ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ. ಯೂಟ್ಯೂಬಲ್ಲಿ ನೋಡೋರು ಹಾಗೆ ಫೇಸ್ಬುಕ್ಕಲ್ಲಿ ನೋಡೋರು ಅಷ್ಟೇ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನು ಶುರುವಿನಲ್ಲೇ ಇಲ್ಲಿ ಪ್ರ ಅಜಿತನಿಗೆ ಹೇಳ್ದಂಗೆ ಭೂಮಿ ಅವರಮ್ಮನ ಮೀಟ್ ಮಾಡೋಕ್ಕೆ ಲಕ್ಷ್ಮಕ್ಕನ್ನ ಕರ್ಕೊಂಡು ಅವರಮ್ಮನ ಹತ್ರ ಹೋಗಿರ್ತಾರೆ. ಹಾಗೆಯೇ ಮಾತಾಡ್ತಾ ಕೂಡ ಇರ್ತಾರೆ. ಅಂದರೆ ಅಮ್ಮ ನನ್ನ ಹತ್ರ ಏನೂ ಸಿಕ್ಕಿಲ್ಲಮ್ಮ ವಸ್ತುಗಳು, ಒಂದು ನಕ್ಲೀಸ್ ಮಾತ್ರ ಇದೆ ಅಷ್ಟೇ, ಡೈಮಂಡು, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಅಂತ ಹೇಳಿ ಅಮ್ಮನ ಹತ್ರ ಎಲ್ಲ ಹೇಳಿರ್ತಾರೆ. ಅಂದರೆ ಹೆತ್ತಮ್ಮ ಅಲ್ಲ ಅವರು, ಸಾಕಿದಮ್ಮ ಆಗಿರ್ತಾರೆ. ಅವ್ರ ಹತ್ರ ಹೇಳಬೇಕಾದಾಗ ಭೂಮಿ ತುಂಬಾ ಹೇಳ್ತಾ ಇರ್ತಾರೆ. ಆದರೆ ಅಮ್ಮ ತುಂಬ ಬೇಜಾರಾಗ್ತಿದೆ ನನಗೆ, ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ, ಈ ನಕ್ಲೀಸ್ನ ಇಟ್ಕೊಂಡು ಹೇಗಾದರೂ ಮಾಡಿ ಅಪ್ಪ ಅಮ್ಮನ ಹುಡುಕ್ಬೇಕಂತ ಅಂದ್ಕೊಂಡಿದ್ದೀನಿ ಅಮ್ಮ ಅಂದಾಗ ಆಗ ಅವರು ಹೇಳ್ತಾರೆ, ಹಾಂ ನೋಡಮ್ಮ, ಇದು ನಿಮ್ಮ ಹಸ್ಬೆಂಡ್ಗೆ ಗೊತ್ತಿಲ್ವಾ ವಿಷಯ ಅಂದಾಗ, ಇಲ್ಲ ಅಮ್ಮ ನಾನು ಹೇಳಿಲ್ಲ, ಯಾಕೆ ಅಂತಂದರೆ ಈ ವಿಷಯನ ಹೇಳಿದರೆ ಮತ್ತೆ ನಿಮ್ಮನ್ನು ಬಿಡುಗಡೆ ಮಾಡಿಲ್ಲ ಅಂತಂದರೆ ಏನು ಮಾಡಲಿ, ಅವರು ನಮ್ಮ ಅಪ್ಪ ಅಮ್ಮನ ಹುಡ್ಕೋದ್ರಲ್ಲಿ ಬ್ಯುಸಿ ಆಗಿಬಿಟ್ರೆ ಏನು ಮಾಡಲಿ ಅಂತ ಈ ವಿಷಯನ ಮುಚ್ಚಿಟ್ಟಿದ್ದೀನಮ್ಮ, ನನಗೆ ಗೊತ್ತಿಲ್ಲ, ಇದನ್ನು ಹೇಳಿಲ್ಲ ನಾನು ಅಂತೇಳಿ ಭೂಮಿ ಹೇಳ್ತಾಳೆ. ಹಾಗೆ ಅವ್ರು ಇದ್ಕೊಂಡು, ನೋಡಮ್ಮ ನೀನು ಮದುವೆ ಮಾಡ್ಕೊಂಡಿದೆಯಲ್ಲ, ಮನೇಲಿ ನಿಮ್ಮಮ್ಮ ಕೊಲೆಗಾತಿ ಹೋಗಿ ಜೈಲಲ್ಲಿದ್ದಾರೆ, ಆದರೆ ನಿಮ್ಮ ಇಂಥ ಮಗಳನ್ನ ನಾವು ಹೇಗೆ ಮದುವೆ ಮಾಡ್ಕೊಳ್ಳೋದು ಅಂತ ಏನಾದರೂ ಕೇಳಿದ್ರ ಭೂಮಿ, ಆವಾಗ ನೀನು ಏನು ಹೇಳ್ದೆ ಅಂತ ಹೇಳಿಬಿಟ್ಟು ಅವರು ಕೇಳ್ತಾರೆ. ಕೇಳಿದ ತಕ್ಷಣ ಏನೇ ಭೂಮಿ ಹಿಂದ್ಲದೆಲ್ಲ ನೆನಪು ಮಾಡ್ಕೋತಾಳೆ. ಅಂದರೆ ಅಲ್ಲಿ ಮನೇಲಿ ಅಜ್ಜಿ ಸಂಗೀತರಮ್ಮ ಅವರೆಲ್ಲ ಅಜ್ಜಿ ಇರ್ತಾರಲ್ವ, ಅವರೆಲ್ಲ ಬೈದಿರೋದು, ಹಾಗೆಯೇ ಕೊಲೆಗಾತಿ ಮಗಳ ಕಡೆ ನೀನು ಅಂತ ಬೈದಿರೋದು, ಅದನ್ನೆಲ್ಲ ತುಂಬ ನೆನಪು ಮಾಡಿಕೊಂಡು ನಮ್ಮಮ್ಮ ಕೊಲೆಗಾತಿ ಎಲ್ಲ ಒಂದು ನಿರಪರಾಧಿ ಸ್ಥಾನದಲ್ಲಿ ಹೋಗಿ ಜೈಲಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನೆನಪು ಮಾಡ್ಕೋತಾಳೆ. ನೆನಪು ಮಾಡಿಕೊಂಡು ಹಾಗೆಯೇ ಏನು ಭೂಮಿ ಸುಮ್ಮನೆ ನಿಂತ್ಬಿಟ್ಟೆ, ಇದಕ್ಕೆ ಆನ್ಸರೇ ಮಾಡಲಿಲ್ಲ ಅಂತೇಳಿ ಕೇಳ್ತಾರೆ. ಕೇಳಿದ ತಕ್ಷಣವೇ ಇಲ್ಲ ಅಮ್ಮ ಆ ರೀತಿ ಏನೂ ಇಲ್ಲ, ಯಾರು ಏನೂ ಮಾತಾಡಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಅಮ್ಮನಿಗೆ ಸಮಾಧಾನ ಮಾಡ್ತಾರೆ. ಆದರೆ ಅಮ್ಮ ಯೋಚನೆ ಮಾಡಬೇಡಮ್ಮ, ಫಸ್ಟು ನಿನ್ನ ನಾನು ಬಿಡಿಸ್ಬೇಕು, ಏನಿದ್ರೂ ಕೂಡ ನೀನು ನನ್ನ ಎತ್ತಮ್ಮ ಆಗಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಪ್ರೀತಿಯಿಂದ ಬೆಳೆಸಿ ನನಗೊಂದು ಜೀವನ ಕೊಟ್ಟಿದ್ದೀಯಮ್ಮ ನೀನು, ಫಸ್ಟು ನಿನ್ನ ಬಿಡುಗಡೆ ಮಾಡಿಸ್ಬೇಕು, ಆಮೇಲೆ ಏನಿದ್ರೂ ಕೂಡ ನನ್ನ ಎತ್ತ ಅಮ್ಮನ ಬಗ್ಗೆ ಅಪ್ಪನ ಬಗ್ಗೆ ನಾನು ವಿಚಾರಿಸ್ತೀನಿ ಅಮ್ಮ ಅಂತ ಹೇಳಿ ಸಮಾಧಾನ ಮಾಡಿ ಬರ್ತಾಳೆ ಭುವಿ. ಹಾಗೇನೆ ಇಲ್ಲಿ ಸತ್ಯಣ್ಣ ಹಾಗೇನೇ ಅಜಿತ್ ಇಬ್ರು ಟೀ ಅಂಗಡಿ ಹತ್ರ ಕೂತಿರ್ತಾರೆ. ಅವರು ಆ ಕಡೆಯಿಂದ ಲಕ್ಷ್ಮಮ್ಮ ಹಾಗೇನೇ ಭುವಿ ಇಬ್ಬರು ಬರ್ತಾ ಇರ್ತಾರೆ. ಅದನ್ನು ಅಜಿತ್ ನೋಡ್ತಾನೆ. ಎಲ್ಲೋಗಿದ್ದೆ ಭೂಮಿ ಅಂತ ಕೇಳ್ತಾನೆ. ಎಲ್ಲಿದ್ದೆ ಸಾಹೇಬ್ರೆ? ಇಲ್ಲೇ ರೇಷನ್ ಅಂಗಡಿಗೆ ಹೋಗಿದ್ನಂತ ಹೇಳಿದ್ನಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ನೀನು ನನಗೆ ವಿಷಯನ ಹೇಳೇ ಹೋಗಿಲ್ವಲ್ಲ ನೀನು ಅಂತ ಹೇಳ್ಬಿಟ್ಟು ಅಜಿತ್ ತುಂಬ ಕೋಪದಲ್ಲಿ ಕೂತಿರ್ತಾನೆ. ಕೋಪದಲ್ಲಿ ಕೂತಿರ್ಬೇಕಾದಾಗ ತುಂಬಾ ಸಿಟ್ಟು ಬಂದ್ಬಿಡುತ್ತೆ. ಅಂದರೆ ಇವರೊಂದು ಕೇಳಿದರೆ ಅವಳೊಂದು ಮಾತಾಡ್ತಾ ಇರ್ತಾಳೆ, ಅಜಿತ್ ಒಂದು ಕೇಳ್ತಾ ಇರ್ತಾನೆ, ಭುವಿನೇ ಒಂದು ಹೇಳ್ತಾ ಇರ್ತಾಳೆ. ಸಿಟ್ಟು ಬಂದ್ಬಿಟ್ಟು ಕೈ ಹಿಡ್ಕೊಂಡು ಪೋಷನ್ ಸ್ಟೇಷನ್ಗೆ ಇಳ್ಕೊಂಡು ಹೋಗ್ಬಿಡ್ತಾನೆ ಒಳಗಡೆ ರೂಮಿಗೆ.
ಇಲ್ಲಿ ಲಕ್ಷ್ಮಮ್ಮ ತುಂಬ ಟೆನ್ಷನಿಂದ ನಿಂತಿರ್ತಾರೆ. ಇಲ್ಲಿ ಒಂದು ಕಡೆನ ದೇವಯಾನಿ ಅಂತೂ ಈ ನಕ್ಲೀಸ್ ಹಾಳಾದವಳು ಎಲ್ಲಿಟ್ಟಿದ್ದಾಳಂತಾನೆ ಗೊತ್ತಾಗ್ತಿಲ್ಲ. ನನ್ನ ವಜ್ರದ ಲಕ್ಷ ನಕ್ಲೀಸ್ನ ತೊಗೊಂಡ್ಬಿಟ್ಟು ಇವಳು ನನಗೆ ಗೊತ್ತಿಲ್ದಂಗೆ ಅದು ಎಲ್ಲಿ ಮಡಿಕೊಂಡಿದ್ದಾಳೋ ಗೊತ್ತಾಗ್ತಿಲ್ಲ. ರೂಮೆಲ್ಲ ಒಂದು ಕಡೆಯಿಂದ ಹುಡುಕಿದ್ರು ಆ ನಕ್ಲೀಸ್ ಸಿಗ್ತಾ ಇಲ್ವಲ್ಲ ಅಂತ ತುಂಬಾ ಟೆನ್ಷನಿಂದ ಅಂಜು, ಅಶ್ವಿನಿ ಎಲ್ಲರೂ ಕೂಡ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಓಡಾಡ್ಬೇಕಾದಾಗ ಇಲ್ಲಿ ಅಶ್ವಿನಿ ಇದ್ಕೊಂಡು, ನನಗೆ ಒಂದು ಡೌಟ್ ಬಂದಿದೆ, ಇವಳು ಏನಾದರೂ ಕೂಡ ಆ ನಕ್ಲೀಸ್ನ ನೆನಪಿಗೋಸ್ಕರ ಅವಳ ಹತ್ರನೇ ಇಟ್ಕೊಂಡಿದ್ದಾಳ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಅಂಜು ಇದ್ಕೊಂಡು, ಇಲ್ಲ ಹಾಗೇನಿಲ್ಲ, ಆ ರೀತಿ ಏನು ಮಾಡಿರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮತ್ತು ಅಂಜು ಇದ್ಕೊಂಡು, ಆದರೆ ನಿಮ್ಮ ಮೇಲೆ ಡೌಟ್ ಇದೆಯಲ್ಲ ಅಜಿತ್ ಸರ್ಗೆ, ಅದಕ್ಕೋಸ್ಕರ ಏನಾದ್ರೂ ಇವರು ಅಜಿತ್ಗೆ ಏನಾದ್ರು ಕೊಟ್ಟಿದ್ದಾಳ ನಕ್ಲೀಸ್ನ, ಇಲ್ಲಾಂದರೆ ಏನಾದ್ರು ಟೀ ಅಂಗಡಿಲಿ ಏನಾದ್ರು ಮಡಗಿದಾಳ ಅಂತೇಳಿ ಹೇಳಿದಾಗ ಅಲ್ಲಿ ಅಂಜು ಇದ್ಕೊಂಡು, ಅಮ್ಮ ಏನಮ್ಮ ಮುಚ್ಚಿಡ್ತಾ ಇದೀಯ ನನಗೆ, ಅಜಿತನ್ಗೆ ಯಾಕಮ್ಮ ನಿನ್ನ ಮೇಲೆ ಕೋಪ, ನಾನು ಫಾರಿನಲ್ಲಿದ್ದಾಗ ಏನಾದರೂ ಇದು ನಡೆದೀತಾ, ನನಗೆ ಯಾಕಮ್ಮ ವಿಷಯನ ಮುಚ್ಚಿಟ್ಟಿದ್ಯಾ ನೀನು ಅಂತೇಳಿ ಅಂಜು ಕೇಳ್ತಾಳೆ. ಹಾಗೇನಿಲ್ಲ ಅಂಜು ಅಂತ ಹೇಳಿ ಹೇಳಿದಾಗ, ಇಲ್ಲಮ್ಮ ನನ್ನ ಹತ್ರ ನೀನೇನೋ ವಿಷಯನ ಮುಚ್ಚಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಇಲ್ಲ ಅಂಜು ಅದೇನಾಯಿತು ಅಂತಂದರೆ ನಾವು ನಿಮ್ಮಪ್ಪನ ತಿಥಿ ದಿನ ಒಂದು ಕೆಲಸ ಮಾಡೋಣ ಅಂತ ಹೋಗಿದ್ವಲ್ಲ, ಅವತ್ತು ನಾನು ಸಮುದ್ರದ ಅಂದರೆ ನೀರಲ್ಲಿ ಅವಳ ತಳ್ಳಿಬಿಟ್ಟಿದ್ದೆ. ಆ ತಳ್ಳಿ ಮತ್ತು ಅಜಿತು ಅವಳ ಎತ್ಕೊಂಡು ಬಂದು ಕಾಪಾಡಿ ಎಲ್ಲ ಮಾಡಿದ್ದ. ಹಾಗೆಯೇ ವಿಡಿಯೋ ಮಾಡ್ಕೊಂಡಿರೋದು ಅಜಿತು ನನಗೆ ತೋರಿಸ್ದ. ಆದರೆ ಮನೆಯವರೆಲ್ಲ ರಿಕ್ವೆಸ್ಟ್ಮೆಂಟಿಗೋಸ್ಕರ ನನ್ನ ಜೈಲಿಗೆ ಕಳಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ವಿಷಯನೂ ಹೇಳ್ತಾರೆ. ಹಾಗಾದರೆ ಇದೆಲ್ಲ ನನಗೋಸ್ಕರ ಮಾಡಿದೀಯ ಮಾಮ್, ನನಗೆ ತುಂಬ ಖುಷಿ ಆಗ್ತಿದೆ ಮಾಮ್, ಇದನ್ನೆಲ್ಲ ಮಾಡಿದೀಯ ನನಗೋಸ್ಕರ ಅಂತೇಳಿ ಅಂಜು ಇದ್ಕೊಂಡು ಎಷ್ಟೊಂದೆಲ್ಲ ಕಷ್ಟಪಟ್ಟಿದೀಯ ಮಾಮ್ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನ ಹಗ್ ಮಾಡ್ಕೋತಾಳೆ. ಬಿಡು ಮ ಮಗಳೇ, ನಿನಗೋಸ್ಕರ ಅಲ್ವಾ ಇದನ್ನೆಲ್ಲ ಮಾಡ್ತಾ ಇರೋದು ನಾನು ಅಂತ ಹೇಳಿದಾಗ, ಆದರೆ ಈ ರೀತಿ ಎಲ್ಲ ಮಾಡಬಾರ್ದಿತ್ತು ಮಾಮ್ ನೀನು, ಅಜಿತ್ಗೆ ಈ ರೀತಿ ನಿನ್ನ ಮೇಲೆ ಡೌಟ್ ಇದೆ ಅಂತಂದಮೇಲೆ ಹಾಗಾದರೆ ಭೂಮಿಗೂ ಇರ್ಬೋದಲ್ವಾ ಡೌಟು ನಿನ್ನ ಮೇಲೆ, ಆದರೆ ನಿನ್ನ ನೀನು ಹೇಗೆ ನಂಬಿಸಿ ಅವ್ರನ್ನ ಕೇಳ್ತಾ ಇದೆಯೋ ಅದೇ ರೀತಿ ನಿನ್ನ ನಂಬಿಸಿ ಈ ರೀತಿ ಎಲ್ಲ ಹೇಳ್ತಾ ಇರ್ಬೋದಲ್ವಾ ಅಂತ ಅನ್ನಿಸ್ತಾ ಇದೆ ನನಗೆ ಅಂತ ಮತ್ತೆ ಅಶ್ವಿನಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಇಲ್ಲ ಇಲ್ಲ ಆ ರೀತಿ ಎಲ್ಲ ಏನೂ ಇರೋದಿಲ್ಲ, ಆದರೆ ಅವಳಿಗೆ ಅಷ್ಟು ಯೋಚನೆ ಮಾಡೋ ಅಂಥ ಶಕ್ತಿ ಎಲ್ಲಿದೆ ಅಂತ ಹೇಳ್ಬಿಟ್ಟು ದೇವಯಾನಿ ಇಬ್ಬರ ಹತ್ರನೂ ಹೇಳ್ತಾ ಇರ್ತಾಳೆ. ಇಲ್ಲಿ ಒಂದು ಕಡೆ ಅಜಿತ್ ಕೇಳೋ ಪ್ರಶ್ನೆಗೆ ಭೂಮಿ ಹತ್ರ ಆನ್ಸರೇ ಇರೋದಿಲ್ಲ. ನೀನು ರೇಷನ್ ತರಕ್ಕೆ ಹೋಗಿದ್ದೀನಿ ಅಂತ ಹೇಳ್ದಲ್ಲ, ರೇಷನ್ ಕೈಯಲ್ಲಿ ಇಲ್ಲೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಅದು ಅದು ಇದು ಅದು ಅಂತ ಹೇಳಿ ಕನ್ಫ್ಯೂಷನ್ ಮಾಡ್ಕೋತಾ ಇರ್ತಾಳೆ. ಅಂದರೆ ಅವಳಿಗೆ ಆನ್ಸರ್ ಇರೋದಿಲ್ಲ ಅವಳ ಹತ್ರ ಹೇಳೋಕ್ಕೆ, ಅವಳು ಹೋಗಿರೋದು ಅವ್ರ ಅಮ್ಮನ್ನ ನೋಡೋಕ್ಕೋಸ್ಕರ. ಹಾಗಾಗಿ ಮತ್ತು ಅಜಿತ್ ಇತ್ಕೊಂಡು ಈ ರೀತಿ ಯಾಕೆ ಸುಳ್ಳು ಹೇಳ್ತೀಯಾ, ನಮ್ಮಮ್ಮನ್ನ ನೋಡೋಕೆ ಹೋಗಿದ್ದೀನಿ ಅಂತ ಹೇಳಿದರೆ ಲಕ್ಷ್ಮಕ್ಕನ ಜೊತೆಗೆ ನಾನು ಬೇಡ ಅಂತ ಹೇಳ್ತಿದ್ನ ಭುವಿ, ಆದರೆ ನನ್ನ ಹತ್ರ ಸತ್ಯ ಮುಚ್ಚಿಟ್ಟು ಹೋಗೋಂಥದ್ದು ಏನಿತ್ತು, ಆದರೆ ನೀನೇನೋ ನಿಮ್ಮ ಅಮ್ಮನ ಹತ್ರ ಮಾತಾಡೋದು ನನಗೇನು ಗೊತ್ತಾಗಬಾರ್ದು ಅಂತ ಏನಾದರೂ ಓದಿಯಾ ಅಂತ ಹೇಳ್ಬಿಟ್ಟು ಅಜಿತ್ ಕೇಳ್ತಾ ಇರ್ತಾನೆ. ಸತ್ಯಣ್ಣ ಕೂಡ ಅದನ್ನೇ ಹೇಳ್ತಾ ಇರ್ತಾನೆ. ಹೌದು ಭೂಮಿ, ನೀನು ಅಜಿತ್ ಹತ್ರ ನೀನು ಅಮ್ಮ ಮಾತಾಡೋ ವಿಷಯ ಗೊತ್ತಾಗಬಾರ್ದು ಅಂತ ಏನಾದರೂ ಈ ರೀತಿ ಮಾಡ್ತಾ ಇದೀಯಾ ಅಂತ ಹೇಳಿ ವಾದಿ ಮಾಡಬೇಕಾದಾಗ ನಚಿಕೇತ್ ಬರ್ತಾನೆ. ನಚಿಕೇತ್ ಬಂದ ತಕ್ಷಣ, ಏನು ಬ್ರೋ ಮನೇಲಿ ಮಾತ್ರ ಹಾಗೆ ಹಿಂಗೆ ಚಿನ್ನ ರನ್ನ ಅಂತ ಹೇಳ್ತಿರ್ತೀಯ, ಇಲ್ಲಿ ಮಾತ್ರ ನಮ್ಮ ಅತ್ತಿಗೆನ ಮುದ್ದಾದ ಅತ್ತಿಗೆನ ಬೈತಾ ಇದೀಯಾ ಅಂತೇಳಿ ಅತ್ತಿಗೆನ ಒಂದ್ಸರಿ support ಮಾಡಿಕೊಂಡು ಮಾತಾಡ್ತಾನೆ. ಅದೇನಿಲ್ಲ ನಚಿಕೇತ್, ಹಾಗೇನೆ ಸುಮ್ಮನೆ ಚರ್ಚೆ ಮಾಡ್ತಾ ಇದ್ದೋ ಅಂತ ಹೇಳಿ ಹೇಳ್ಬೇಕಾದಾಗ, ಹೌದು, ನೀನೇನಕ್ಕೆ ಈ ಕಡೆ ಸವಾರಿ, ಇಲ್ಲಿಗೇನಕ್ಕೆ ಬಂದೆ ನೀನು ಅಂತ ಕೇಳ್ತಾನೆ ಅಜಿತ್ತು. ಕೇಳಿದ ತಕ್ಷಣ ಅದೇನು ಬ್ರೋ ಅಂತಂದರೆ, ನಿನ್ನ ಪ್ರೀತಿ ಅಮ್ಮ ಇದ್ದಾಳಲ್ವಾ, ಪ್ರೀತಿ ಮಾತೆ, ಅವ್ರದ್ದು ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳಿ ಹೇಳಕ್ಕೆ ಹೋಗ್ತಾನೆ ನಚಿಕೇತು. ಅಷ್ಟರಲ್ಲೇ ನೀನೇನು ಹೇಳ್ಬೇಡ ಕಣೋ, ನನಗೆ ಅಪ್ಪ ಅಮ್ಮಂದು ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಗೊತ್ತೇ ಇದೆ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಓ ಅಬ್ಬಾ, ಹೆಂಗೋ ನೆನ್ಪಿಟ್ಕೊಂಡಿದೆಯಲ್ಲ ಬಿಡು ಹಾಗಾದರೆ ಅಂತ ಹೇಳಿ ಹೇಳ್ತಾನೆ. ಹಾಗಾದರೆ ಬ್ರೋ ಯಾವ ಚೌಟ್ರಿನ ಬುಕ್ ಮಾಡೋಣ ಹೇಳು ಅಂತ ಹೇಳಿದಾಗ ಅಮ್ಮನಿಗೆ ಚೌಟ್ರಿ ಅದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಭುವಿ ನೋಡಿದ್ರೆ ತುಂಬಾ ಖುಷಿ ಪಡ್ತಾಳೆ. ಹಾಗಾದರೆ ಅತ್ತೆ ಮಾಮಂದು ವೆಡ್ಡಿಂಗ್ ಆ್ಯನಿವರ್ಸರಿನ ತುಂಬ ಖುಷಿಯಿಂದ ಆಚರಣೆ ಮಾಡಬೇಕು ಅಂತ ಭುವಿ ಕೂಡ ತುಂಬ ಖುಷಿ ಪಡ್ತಾಳೆ. ಇನ್ನು ಅಲ್ಲಿಗೇನೆ ಮತ್ತು ಚೌಟ್ರಿ ಎಲ್ಲ ಬೇಡ ಅಂತಂದರೆ ಸಿಂಪಲಾಗಿ ಮನೆಗೆ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಭುವಿ ಇದ್ಕೊಂಡು ಹಾಗಾದರೆ ಸಾಹೇಬ್ರೆ ನಾವು ಮನೇಲೇ ತುಂಬ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಭುವಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ಸತ್ಯಣ್ಣ ಇದ್ಕೊಂಡು ಒಪ್ಕೊಳ್ಳೋ ಒಪ್ಕೊಳ್ಳೋ ಅಂತೇಳಿ ಕನ್ವಿನ್ಸ್ ಮಾಡ್ತಾ ಇರ್ತಾನೆ ನಚಿಕೇತು ಭೂಮಿ ಹೇಳಿರೋದನ್ನ. ಆಗ ಇನ್ನು ಇವರು ಕೂಡ ಒಪ್ಕೋತಾರೆ, ಅಜಿ ಅಜಿತ್ ಒಪ್ಕೊತಾನೆ. ಒಪ್ಕೊಂಡ ತಕ್ಷಣ ಇನ್ನೆಲ್ಲ ಮುಗಿಯುತ್ತೆ, ಮನೆಗೆ ಬರ್ತಾರೆ. ಮನೆಗೆ ಬಂದ್ಬಿಟ್ಟು ಎಲ್ಲರೂ ಕೂಡ ಒಂದು ಚರ್ಚೆ ಮಾಡೋಕ್ಕೆ ಅಂತ ಫ್ಯಾಮಿಲಿಲೆಲ್ಲ ಸೇರಿಸಿರ್ತಾರೆ. ಅಂದರೆ ಅಜಿತ್ ಅಪ್ಪ ಅಮ್ಮ ಮಾತ್ರ ಇರೋದಿಲ್ಲ. ಏನಾದರೂ ಒಂದು ಯಾಕೆ ಈ ರೀತಿ ಎಲ್ಲ ಸೇರಿಸಿದ್ದೀರಾ ಅಂತ ಕೇಳಿದಾಗ, ನಾಳೆ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ, ಏನಾದರೂ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಬೇಕು ಅಂತೇಳಿ ಮಾತಾಡ್ತಾ ಇರ್ತಾರೆ. ಆಗ ಭುವಿ ಇದ್ಕೊಂಡು ಸಾಹೇಬ್ರೆ ಏನು ಮಾಡಬೇಕಂತ ಹೇಳಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಕೇಳಬೇಕಾದಾಗ ಇಲ್ಲಿ ಇವರು ಕೂಡ ಶ್ರವಣ್ ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸರ್ಪ್ರೈಸ್ನ ಕೊಡಬೇಕಾಗುತ್ತೆ ಅಂತ ಹೇಳಿದಾಗ ಇಲ್ಲಿ ಒಬ್ಬೊಬ್ಬರೇ ಒಂದೊಂದು ಕೆಲಸನ ವಹಿಸ್ಕೊಳ್ಳೋಣ ಅಂತೇಳಿ ಹೇಳ್ತಾರೆ. ಅಜ್ಜಿ ಕೂಡ ಅಷ್ಟೇ, ಈ ರೀತಿ ಮಾಡೋಣ, ಒಂದು ರೇಷ್ಮೆ ಸೀರೆ ಕೊಡ್ಸೋಣ ಎಲ್ಲರೂ ಸೇರಿ ಅಂದಾಗ ನಚಿಕೇತ್ ಇದ್ಕೊಂಡು ಅಯ್ಯೋ ಅಜ್ಜಿ ಅದು ಓಲ್ಡ್, ಎಲ್ಲರೂ ಕೂಡ ಸರ್ಪ್ರೈಸ್ ಅಂತ ಸರ್ಪ್ರೈಸ್ ಎಲ್ಲರೂ ಕೊಟ್ಟೆ ಕೊಡ್ತಾರೆ, ಈ ರೀತಿ ಇರಬಾರ್ದು, ಒಂದು ಡಿಫ್ರೆಂಟಾಗಿ ಸರ್ಪ್ರೈಸ್ ಇರಬೇಕು ಅಂತ ಚರ್ಚೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲೇ ಭುವಿ ಇದ್ಕೊಂಡು ನಾನು ಪ್ರೀತಿಯ ಅತ್ತೆಗೆ ಇಷ್ಟ ಆಗುವಂತಹ ಒಂದು ಸ್ವೀಟ್ಸ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭುವಿ ಒಪ್ಕೋತಾಳೆ. ಇಲ್ಲಿ ಇವಳು ಇದ್ಕೊಂಡು ನನಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಬರುತ್ತೆ, ನಾನು ಡ್ಯಾನ್ಸ್ ಮಾಡ್ತೀನಂತ ಅಂಜು ಕೂಡ ಹೇಳ್ತಾಳೆ. ಇನ್ನು ಒಬ್ಬೊಬ್ಬರೇ ಒಂದೊಂದು ಒಬ್ಬೊಬ್ಬರೇ ಒಂದೊಂದು ಅಂತೆಲ್ಲ ಒಪ್ಕೊಂಡು ಮಾಡಬೇಕಾದಾಗ ಎಲ್ಲರೂ ಕೂಡ ಒಂದು ಮಾತಾಡ್ತಾ ಇರ್ತಾರೆ. ತುಂಬ ಖುಷಿಯಿಂದ ಎಲ್ಲರೂ ಕೂಡ ಒಂದು ಪ್ಲ್ಯಾನ್ನ ಮಾಡ್ಕೋತಾರೆ. ಇನ್ನು ಒಬ್ರಿಗೊಬ್ರು ಎಲ್ಲ ಚರ್ಚೆ ಮಾಡಿಕೊಂಡು ಏನಾದರೂ ಒಂದು ಪ್ಲಾನಿಂಗ್ ಸರ್ಪ್ರೈಸ್ ತುಂಬ ಚೆನ್ನಾಗಿ ಕೊಡಬೇಕು ಅಂತ ಮಾತಾಡ್ಕೋತಾ ಇರ್ತಾರೆ. ಅಪ್ಪು ಇದ್ಕೊಂಡು ನಾನು ಕೇಕ್ನ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಶ್ರವಣ್ ಇದ್ಕೊಂಡು ಏಕೆ ಲಾಸ್ಟ್ ಟೈಮ್ ಮಾಡಿರೋ ಕೇಕ್ನ ಅದರಲ್ಲಿ ಚಾಕ್ಲೇಟ್ ಹಾಕು ಕ್ರೀಮ್ ಅಂತ ಹೇಳಿದರೆ ಕಾಫಿ ಪುಡಿ ಕ್ರೀಮ್ ಹಾಕ್ಬಿಟ್ಟಿದೆಯಲ್ಲ, ಹಾಗೆ ಮಾಡ್ತೀಯ ಅಪ್ಪು ಅಂತ ಹೇಳಿದಾಗ, ಇಲ್ಲ ಮಾವ ಈ ಸರಿ ನಾನು ಕಲ್ತ್ಕೊಂಡಿದ್ದೀನಿ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದಲ್ವ, ಅದು ಚೆನ್ನಾಗೇ ಬಂದಿರಲಿಲ್ಲ, ಈ ಸರಿ ನಾನು ತುಂಬ ಚೆನ್ನಾಗೇ ಮಾಡ್ತೀನಿ ಅಂತ ಹೇಳಿದಾಗ ಶ್ರವಣ್ ಇದ್ಕೊಂಡು ಆಯ್ತಮ್ಮ ಹಾಗಾದರೆ ಮಾಡು ಅಂತೇಳಿ ಹೇಳ್ತಾನೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you.